ಮೊದಲ ವಿದೇಶ ಪ್ರವಾಸದಲ್ಲೇ ಯುವತಿಯ ಬದುಕು ಅಂತ್ಯ ಆಗಿದೆ. ವೈದ್ಯ ಕನಸು ಬೆನ್ನತ್ತಿ ಲಂಡನ್ಗೆ ಹೊರಟಿದ್ದಂಥ ಪಾಯಲ್ ಈ ವಿಮಾನ ದುರಂತದಲ್ಲಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಲಂಡನ್ನಲ್ಲಿ MBBS college ಸೇರ್ಬೇಕಾಗಿದ್ದಂಥ ಪಾಯಲ್ ಬಹಳಷ್ಟು ಕನಸನ್ನ ಹೊತ್ತು ಪ್ರಯಾಣವನ್ನ ಬೆಳೆಸಿದ್ರು. ಆದರೆ ಕೆಲವೇ ಸೆಕೆಂಡ್ಗಳಲ್ಲಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಗುಜರಾತ್ನ ಹಿಮ್ಮತ್ ನಗರದ ನಿವಾಸಿ ಈಕೆ ಪಾಯಲ್ ಖಾತಿಕ್ ಬಾಲ್ಯದಿಂದ ವೈದ್ಯ ಆಗಬೇಕು ಅನ್ನುವಂತಹ ಕನಸನ್ನ ಕಂಡಿದ್ರು. ಗುಜರಾತ್ ವಿಮಾನ ದುರಂತದಲ್ಲಿ ಪಾಯಲ್ ಖಾತಿಕ್ ದುರಂತ ಅಂತ್ಯವನ್ನ ಕಂಡಿದ್ದಾರೆ. ವೈದ್ಯ ಆಗಬೇಕು ಅಂತ ಹೇಳಿ ಲಂಡನ್ಗೆ ಹೊರಟಿದ್ದಂತಹ ಯುವತಿ ಮೊದಲ ವಿದೇಶ ಪ್ರವಾಸದಲ್ಲೇ ಪ್ರಾಣವನ್ನ ಕಳ್ಕೊಂಡಿರುವಂತಹ ದುರಂತ ಆಗಿದೆ. ಈ ವಿಮಾನ ದುರಂತದಲ್ಲಿ 297 ಜನರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಅದರಲ್ಲಿ ಈಕೆ ಕೂಡ ಒಬ್ರು, ಪಾಯಲ್ ಖಾತಿಕ್, ಗುಜರಾತ್ನ ನಿವಾಸಿ ಈಕೆ. ವಿದೇಶದಲ್ಲಿ ಲಂಡನ್ನಲ್ಲಿ MBBS ಓದಬೇಕು ಅಂತ ಹೇಳಿ ಹೊರಟಿದ್ದಂತಹ ಪಾಯಲ್ ಈ ಒಂದು ವಿಮಾನ ದುರಂತದಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಇನ್ನು ಲಂಡನ್ಗೆ ಮಗನನ್ನ ನೋಡೋದಕ್ಕೆ ಹೊರಟಿದ್ದಂಥ ಪೋಷಕರು ಕೂಡ ಇನ್ನಿಲ್ಲ. ಸೊಲ್ಲಾಪುರದ ಮಹಾದೇವ್ ಪವಾರ್ ಹಾಗೂ ಆಶಾ ಇಬ್ರು ಕೂಡ ಈ ದುರಂತದಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಹಲವು ವರ್ಷದಿಂದ ಗುಜರಾತ್ನಲ್ಲೇ ಸೆಟ್ಲ್ ಆಗಿದ್ದಂಥ ಫ್ಯಾಮಿಲಿ ಇದು. ಒಬ್ಬ ಮಗ ಅಹಮದಾಬಾದ್ನಲ್ಲಿದ್ರೆ ಇನ್ನೊಬ್ಬ ಮಗ ಲಂಡನ್ನಲ್ಲಿ ವಾಸ ಇದ್ದ. ಸೊ ಮೊದಲ ಬಾರಿಗೆ ಮಗನನ್ನ ನೋಡೋದಕ್ಕೆ ಲಂಡನ್ಗೆ ಹೊರಟಿದ್ರು. ಇಬ್ರು ಕೂಡ ಈ ದುರಂತದಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಗುಜರಾತ್ಗೆ ಹೋಗಿ ಜೀವನವನ್ನ ಕಟ್ಕೊಂಡಿದ್ರು ಮಹಾದೇವ್ ಅವರು. ಒಬ್ಬ ಮಗ ಭಾರತದಲ್ಲೇ ಇದ್ದ, ಇನ್ನೊಬ್ಬ ಮಗ ಲಂಡನ್ನಲ್ಲಿದ್ದ. ಸೊ ಹಾಗಾಗಿ ಆ ಮಗನನ್ನ ನೋಡೋದಕ್ಕಾಗಿ ಇಬ್ರು ಕೂಡ ಹೊರಟಿದ್ರು. ಆದ್ರೆ ಇಬ್ರು ಕೂಡ ಈ ದುರಂತದಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ.
ಇದು Asianet news network ಪ್ರಸ್ತುತಿ.